One two three four. ಕಮಲದ ಕೆರೆ ಅಲ್ಲಣ್ಣ, ಕೆರೆ.
ಸನ್ಮಾನ್ಯ
ಕಾರ್ಮಿಕ. ಅಂತೆಯೇ ದಸರೆಯು ಭಾರತದ ಪೂರ್ವ, ದಕ್ಷಿಣ, ಉತ್ತರದ ಕೆಲ ರಾಜ್ಯಗಳಲ್ಲಿ ಬಹು ವಿಜೃಂಭಣೆಯಿಂದ ಆಚರಿಸುವಂತಹ ಒಂದು ಹಬ್ಬವಾಗಿದೆ. ಶಿವಮೊಗ್ಗ ರಂಗ ದಸರಾದ ಅಂಗವಾದ ಇಂದಿನ ಪೌರ.
ಹುಳ್ಳಿ ಇದೆಯಾ? ಕಾಣಿಸಲ್ಲ.
ಶಶಿ, ಎದ್ದೇಳ್ಬೇಡ, ಹಂಗೆ ಕೆಳಗೆ ತೆಗಿಯಪ್ಪ.
ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ಒಂಬತ್ತು ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ ಹನ್ನೆರಡರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ.
ಸಾಯಿ ಶಂಕರ್ ಅವರಿಗೆ, ನೆಕ್ಸ್ಟ್ ನಂತರದಲ್ಲಿ ಸಾಯಿ ಶಂಕರ್ ಅವರಿಗೆ, ಶ್ರೀಯುತ ಗಂಗಾಧರ್ ಅವರಿಗೆ, ನರಸಿಂಹ ಅವರಿಗೆ, ಹರೀಶ್ ಅವರಿಗೆ ಮತ್ತು ಶ್ರೀಧರ್ ಅವರಿಗೆ ಕೂಡ ಗೌರವ ಸಮರ್ಪಣೆಗಳನ್ನು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಶ್ರೀಯುತ ಸಾಯಿ ಶಂಕರ್ ಅವರು ಅಧ್ಯಕ್ಷರು, ಸನ್ಮಾನ್ಯ ಕನ್ನಡ ಸಂಘ ಬೆಂಗಳೂರು ಇವರಿಗೆ, ಮತ್ತು ಗಂಗಾಧರ್ ಅವರು ನಿರ್ದೇಶಕರು, ನರಸಿಂಹ ಅವರು ಜಂಟಿ ಕಾರ್ಯದರ್ಶಿಗಳು, ಹರೀಶ್ ಅವರು ನಿರ್ದೇಶಕರು, ಶ್ರೀಧರ್ ಅವರು ನಿರ್ದೇಶಕರು, ಇವರಿಗೂ ಕೂಡ ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ, ಪೌರ ಕಾರ್ಮಿಕರ ದಸರಾ ವತಿಯಿಂದ ಹೃತ್ಪೂರ್ವಕವಾದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಅವರಿಗೆ ಚಪ್ಪಾಳೆ ಮುಖಾಂತರ ಗೌರವ ಸಮರ್ಪಣೆಗಳನ್ನು ಹೇಳಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಮಹಾನಗರ ಪಾಲಿಕೆ ನೌಕರರ ಸಂಘ ಇವರಿಗೆ ಹೃತ್ಪೂರ್ವಕವಾದ ವಂದನೆ ಅಭಿನಂದನೆಗಳನ್ನ ನೀವೆಲ್ಲ ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದಿಸಬೇಕು. ಈ ವರ್ಷ ಪೌರ ಕಾರ್ಮಿಕರ ದಸರಾ ಏರ್ಪಡಿಸಿದ್ದಕ್ಕೆ ಅವರು ಕೂಡ ಕಾರಣಕರ್ತರು. ಅವರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆ ಅಭಿನಂದನೆಗಳನ್ನು ತಿಳಿಸೋಣ.
ಮತ್ತೊಮ್ಮೆ ನಮ್ಮೆಲ್ಲ ಪೌರ ಕಾರ್ಮಿಕರ ಪರವಾಗಿ ಅತ್ಯಂತ ಹೃದಯ ತುಂಬಿದ ಧನ್ಯವಾದಗಳು, ಧನ್ಯವಾದಗಳು.
ಶಶಿ.
ಥೋ ಥೋ.
ಪೂಜಾ ಕುಣಿತದವರು ವೇದಿಕೆಗೆ ಬರಬೇಕು. ಪೂಜಾ.
ಮಲೆನಾಡಿನ ಹಣ್ಣು ಪ್ರಿಯರ ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭಾಶಯಗಳು. ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು
ಒಂದು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ಏನಿವತ್ತು ಅರ್ಥಪೂರ್ಣವಾಗಿ ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿ ನಂತರ ಈಗ ಒಂದು ಹೆಜ್ಜೆ ಮುಂದೆ ಬಂದು ಪೌರ ಕಾರ್ಮಿಕರ ದಸರಾ ಉತ್ಸವವನ್ನು ಸಹ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಆಚರಣೆ ಮಾಡಲು ಮುಂಚೂಣಿಯಲ್ಲಿ ಇರುವ ಎಲ್ಲ ಸಮಸ್ತ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರು ಮತ್ತು ಆಯುಕ್ತರ ಒಂದು ಮಾರ್ಗದರ್ಶನ, ಅವರ ಪ್ರೋತ್ಸಾಹ ಇದ್ರೆ ಮಾತ್ರ ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಹುಶಃ ಗೋವಿಂದಣ್ಣವ್ರು ಹೇಳ್ತಿದ್ರು, ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಪೌರ ಕಾರ್ಮಿಕರ ದಸರಾ ಆಚರಣೆ ಮಾಡ್ತಾರೆ ಶಿವಮೊಗ್ಗದಲ್ಲಿ ಅಂತ. ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ರಾಷ್ಟ್ರ ಮಟ್ಟದಲ್ಲೇ ಪೌರ ಕಾರ್ಮಿಕರ ದಸರಾ ಆಚರಣೆ ಮಾಡ್ತಾ ಇರೋದು ಶಿವಮೊಗ್ಗ ಶಿವಮೊಗ್ಗ ಮಹಾನಗರ ಪಾಲಿಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಹುಶಃ ನಮ್ಮ ಅವರ ಒಂದು ಒಡನಾಟ, ಗೋವಿಂದಣ್ಣವರು ಮತ್ತು ವೇಣುವರ ಒಂದು ಒಡನಾಟ ಸುಮಾರು ಒಂದು ಆರು ಏಳು ವರ್ಷಗಳಿಂದ ಇದೆ. ಪ್ರತಿಯೊಂದು ಸಭೆಗಳಿಗೆ ಬಂದಾಗೂ ಸಹ ಅವರು ಧ್ವನಿ ಎತ್ತೋದು ಪೌರ ಕಾರ್ಮಿಕರು ಮಾತ್ರ. ಹಾಗೆ ಹೀಗೆ ಅಂತ ಪದಾಧಿಕಾರಿಗಳು, ಅಂತ ಅಧ್ಯಕ್ಷರುಗಳನ್ನ ತಾವು ಪಡಿಬೇಕಾದ್ರೆ ಅವೆಲ್ಲ ಬಹಳ ಪುಣ್ಯ ಮಾಡಿರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅವರು ಪ್ರತಿಯೊಂದು ಏನು ಪೌರ ಕಾರ್ಮಿಕರು ಸೌಲಭ್ಯ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ವಿಸ್ತಾರವಾಗಿ ತಿಳಿಸಿದ್ದಾರೆ ಪ್ರತಿ ಸಭೆಗಳಲ್ಲಿ. ಹಾಗಾಗಿ ಅವ್ರಿಗೂ ಸಹ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ಪರವಾಗಿ ಅವರಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇವೆ. ಬಹುಶಃ ವೇಣು ಅವರು ಸ್ವಾಗತ ಮಾಡಕ್ ಪ್ರಾರಂಭ ಮಾಡಿದಾಗ ಬಹಳ ಖುಷಿ ಆಯ್ತು. ಎರಡಕ್ಕೆ ಮಾತ್ರ ಎಲ್ಲ ಜೋರಾಗಿ ಸ್ಲೋಗನ್ ಹಾಕೋದು, ಕೂಗೋದು, ಹರ್ಷ ವ್ಯಕ್ತಪಡಿಸೋದು. ಒಂದು ಕಲಾವಿದರಿಗೆ, ಇಲ್ಲ ಎರಡನೇದು ಕ್ರೀಡಾಪಟುಗಳಿಗೆ, ನನಗೆ ವೈಯಕ್ತಿಕವಾಗಿ ಗೊತ್ತಿರೋ ಪ್ರಕಾರ. ಆದ್ರೆ ವೇಣು ಅವರು ಮೈಕ್ ಹತ್ರ ಬಂದಾಗ ತಾವೆಲ್ಲ ಕೂಗಿ ಹರ್ಷ ವ್ಯಕ್ತಪಡಿಸಿದ್ದು ಬಹಳ ನನಗೂ ವೈಯಕ್ತಿಕವಾಗಿ ಸಂತೋಷ ಆಯ್ತು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಹಾಗಾಗಿ ವೇಣು ಅವ್ರಿಗೂ ಮತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಬಹುಶಃ ಇಲ್ಲಿನ ಆಯುಕ್ತರು ಯಾರೇ ಬಂದರೂ ಸಹ ಬಹಳ ಅದೃಷ್ಟವಂತರು, ತಾವು ಪೌರ ಕಾರ್ಮಿಕರಾಗ್ಬೋದು, ಮಹಾನಗರ ಪಾಲಿಕೆ. ಈ ಹಿಂದೆ ನಾವು ಮಾಯನಗೌಡರವ್ರು ನೋಡಿದ್ದು, ಅವರು ಅಷ್ಟೇ ಇದೇ ತರ ಬಹಳ ಅಧಿಕಾರಿ ನೌಕರ ಜೊತೆಲಿ ತುಂಬಾ ಒಡನಾಟ ಇಟ್ಕೊಂಡಿದ್ರು. ಅದೇ ರೀತಿ ಈಗ ಬಂದಿರೋ ಮೇಡಮ್ ಅವರು ಸಹ ಮೊನ್ನೆ ಒಂದು ಕವಿತಾ ಮೇಡಮ್ ಅವ್ರನ್ನ ಗಾಂಧಿ ಜಯಂತಿ ಸಂದರ್ಭದಲ್ಲಿ ನೃತ್ಯ ಮಾಡುವ ಮೂಲಕ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಇಡೀ ಬೆಂಗಳೂರು ನಗರದ ಅಲ್ಲ ಅಲ್ಲ ಎಲ್ಲ ಕಡೆ ಓಡಾಡ್ತಾ ಇದೆ ಅವ್ರ ವಿಡಿಯೋಗಳನ್ನ. ಹಾಗಾಗಿ ನಾನು ಅನ್ಕೊಂಡೆ ಪರವಾಗಿಲ್ಲ, ಶಿವಮೊಗ್ಗದ ಮಹಾನಗರ ಪಾಲಿಕೆ ಪುಣ್ಯವಂತರು, ಯಾಕಂದ್ರೆ ನೌಕರ ಜೊತೆ ಪೌರಕಾರ್ಮಿಕರ ಜೊತೆ ಒಡನಾಟ ಇಟ್ಕೊಳ್ಳೋದು ತುಂಬಾ ಕಷ್ಟ. ನಾನು ಸುಮಾರು ಬಹುಶಃ ನಾವು ಒಂದು ಮೂವತ್ತು ವರ್ಷಗಳ ಸೇವಾ ಅವಧಿಯಲ್ಲಿ ಸಾಕಷ್ಟು ಅಧಿಕಾರಿಗಳ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ. ಆದ್ರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿರುವ ಅಧಿಕಾರಿಗಳು ಬಹಳ ನಿಮಗೆ ಎಲ್ಲಾ ರೀತಿ ಸಹಕಾರ ಕೊಡ್ತಾ ಇರೋದ್ರಿಂದ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಎಲ್ಲ ಶಿವಮೊಗ್ಗದ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದ ಎಲ್ಲ ಸ್ಥಳೀಯ ಮುಖಂಡರಿಗೆ, ಜನಪ್ರತಿನಿಧಿಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಬಹುಶಃ ನಾವು ನಿನ್ನೆ ಬಂದಾಗ ನಮ್ಮ ಜೊತೆಗೆ ವೇಣುವರಾಗ್ಬೋದು, ಶಿವಣ್ಣವರ ಆಗ್ಬೋದು, ಎಲ್ಲರೂ ಗೋವಿಂದಪುರ ಆಗ್ಬೋದು, ಪ್ರತಿಯೊಬ್ಬರು ನಮ್ಮ ಜೊತೆ ಇದ್ದು ನಮ್ಗೆಲ್ಲ ರೀತಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಪ್ರತಿಯೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಯಾವ ರೀತಿ ಸಿದ್ಧತೆ ಬೇಕು ಎಲ್ಲ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಹುಶಃ ನಾನು ಈ ಮಹಾನಗರ ಪಾಲಿಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಮಾಡ್ತಾ ಇರುವ ಒಂದು ದಸರಾ ಉತ್ಸವನ ನಾನು ಸಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮುಖ್ಯ ಆಯುಕ್ತರ ಗಮನಕ್ಕೆ ತಂದು ಮುಂದಿನ ವರ್ಷದಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲೂ ಸಹ ಪೌರ ಕಾರ್ಮಿಕರು ದಸರಾ ಆಚರಣೆ ಮಾಡೋದಕ್ಕೆ ನಿಮ್ಮಲ್ಲಿ ಏನು ನಡೀತಾ ಇದೆ ಅದನ್ನ ಮೊನ್ನೆ ಆಯುಕ್ತರು ಸಹ ಬೆಂಗಳೂರಲ್ಲಿ ಮಾಡೋದಕ್ಕೆ ಅವ್ರಿಗೆ ನಾನು ಮನವಿ ಸಲ್ಲಿಸ್ತೇನೆ. ಮೊನ್ನೆ ಆಯುಕ್ತರು ಮಾಡ್ತಾರೆ ಅಂತ ನನಗೊಂದು ಆಶ್ವಾಸನೆ ಇದೆ. ಯಾಕಂದ್ರೆ ಪೌರ ಕಾರ್ಮಿಕರು ದಿನಾಚರಣೆ ಮಾಡೋದಕ್ಕಿಂತ ಪೌರ ಕಾರ್ಮಿಕರು ದಸರಾ ಮಾಡೋದು ಬಹಳ ಉತ್ಸವ. ಏನೋ ಒಂದು ಒಂಬತ್ತು ದಿನದಲ್ಲಿ ನಾವು ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅದರಲ್ಲಿ ಪೌರ ಕಾರ್ಮಿಕರಿಗೆ ಎಲ್ಲ ಒತ್ತು ಕೊಟ್ಟಾಗುತ್ತೆ. ಇವತ್ತು ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಪೌರ ಕಾರ್ಮಿಕರು. ಹಾಗಾಗಿ ಅವರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು ಬಹಳ ಹರ್ಷ ತಂದಿದೆ, ಬಹಳ ಸಂತೋಷಕರವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಸಹ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ವತಿಯಿಂದ ಏನು ಪೌರ ಕಾರ್ಮಿಕರಿಗೆ ಎಲ್ಲಾ ರೀತಿ ಸೌಲಭ್ಯ ಸಿಗುತ್ತೋ ಅದರಲ್ಲಿ ಪ್ರಾಮಾಣಿಕ ಕೊಡಿಸೋದ್ರಲ್ಲಿ ಪ್ರಯತ್ನ ಮಾಡ್ತೀವಿ. ಮೇಲಾಗಿ ತುರ್ತಾಗಬೇಕಾಗಿರೋದು ಒಂದು ವೈದ್ಯಕೀಯ ಚಿಕಿತ್ಸೆ, ಏನು ರಿಯಂಬರ್ಸ್ಮೆಂಟ್ ಪದ್ಧತಿ ಇದೆ ಅದನ್ನು ತೆಗೆದುಬೇಕು. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂದ್ರೆ ಆಸ್ಪತ್ರೆಗೆ ಹೋಗ್ತಿದ್ದಂಗೆ ಕೂಡಲೇ ನಿಮಗೆ ಒಂದು ವೈದ್ಯಕೀಯ ಸೌಲಭ್ಯ ಕೊಡುವಂತ ಪದ್ಧತಿ ಮಾಡ್ಬೇಕು. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಏಳನೇ ವೇತನ ಆಯೋಗ ಜಾರಿ ಮಾಡೋದ್ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಬಹಳ ಯಶಸ್ವಿಯಾಗಿ ಹೋರಾಟ ಮಾಡಿ ಅದ್ರ ಫಲವಾಗಿ ಈ ತಿಂಗಳು ಎಲ್ಲರೂ ಸಹ ಏಳನೇ ವೇತನ ಆಯೋಗದ ವೇತನ ಪಡೆದಿದ್ದೀರಾ. ನನಗೂ ಬಹಳ ಸಂತೋಷ ಆಯಿತು. ನಿನ್ನೆ ವೇತನ ಬಂದಾಗ ಆರನೇ ವೇತನ ಏಳನೇ ವೇತನ ಜಾರಿ ಆದಾಗ ಮತ್ತು ಏಳನೇ ವೇತನಕ್ಕೆ ಬಹಳ ಜಗತ್ತಂತ್ರವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಪೌರ ಕಾರ್ಮಿಕರು ಮತ್ತು ಅಧಿಕಾರಿ ನೌಕರರಿಗೆ ಎಲ್ಲಾ ರೀತಿ ಸರ್ಕಾರದಿಂದ ಬರುವ ಒಂದು ಆಡಳಿತ ಸೌಲಭ್ಯ ಕೊಡಿಸೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಮುಗಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ, ಜೈ ಪೌರ.